ವಿಡಿಯೋ ಮಾಡಕ್ ಹೊಂಟಿದೀವಿ ಈಗ. ನೀವು ನಮ್ಮ ವಿಡಿಯೋ ನೋಡಿ ಖುಷಿ ಪಡ್ತೀರೋ, ಅಳ್ತೀರೋ, ನಗ್ತೀರೋ, ಏನು ಮಾಡ್ತೀರೋ ಅನ್ನೋದು ಗೊತ್ತಾಗೋಲ್ಲ. ಏನ ಮಾಡುವಲ್ರಕ್ಕ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ. ಹಾಂ, ಈಗ ವಿಡಿಯೋ ಮಾಡಕ್ಕೆ ಹೊಂಟಿವ. ಮುಂದಿನ ಹಕ್ಕಿಕತ್ತೆ ಏನೇನು ಆಕತಿ ನೋಡಂತ್ರಿ, ಅಲ್ಲಿ ಹೋದಿನ ತೋರಿಸ್ತೀವ.
ಸಾವಿರ ರೂಪಾಯಿ ಕೊಟ್ಟ ಶರ್ಟ್ ತೊಗೊಂಬಂದಿವು, ಐದ್ನೂರು ರೂಪಾಯಿ ಕೊಟ್ಟ
ಅವೆಲ್ಲ ಎದಕ್ಕೆ ತಂದ್ರು?
ಅದನ್ನೆಲ್ಲ ವಿಡಿಯೋ ಮಾಡಕ್ ಮತ್ತೆ
ಹ್ಞೂ, ನಡ್ರಿ ನಡ್ರಿ, ನೋಡಿ ಏನೇನು ಮಾಡ್ತೀರಿ ನೋಡು. ಯಾರು ಯಾರು ಕೈ ಮಾಡಬೇಡ್ರಿ, ಹಂಗೆ ಕೈಗುಂಟ ಬರ್ತೈತಿ
ಎಲ್ಲ ನಮ್ಮ ಇವ್ರು ಇರ್ತಾರಲ್ಲ, ಎಲ್ಲ ಏನಪ್ಪ
ನೋಡಿ. ನಿಮ್ಮ ಹೃದಯವಂತ ಸಿನಿಮಾ ಮಾಡಿದ್ದಿಲ್ಲಲ್ಲ? ಹಾಂ, ಹೀರೋ ಎಲ್ಲಿ ಬಿದ್ದಲ್ಲ ಅವ?
ಇಲ್ಲ ರೀ ಪಾಪ ಅವ್ರು. ಇಲ್ಲಿ ಇಲ್ಲಿ ರೀ, ಇಲ್ಲಿಂದ ದಳ ದಳ ಉಳ್ಕೊಂತ ಬಂದ್ಬಿಟ್ರಿ.
ಹಾಂ, ಇಲ್ಲಿಂದ ಬಿದ್ದ. ಹೃದಯವಂತ ಇನ್ನೂ ನೆನಪಿರ್ಬೇಕು ನಿಮ್ಗೆ ಸ್ಟೋರಿ, ಇಲ್ಲೇ ಬಿದ್ದಿದ್ದ.
ಹಾ ಅದೇ
ಹ್ಞೂ, ಆನಂತರ ನೀವು ವಿಡಿಯೋಗಳು ಯಾಕೆ ಮಾಡಲಿಲ್ಲ?
ಲೈಕ್ ಮಾಡುವ. ಹ್ಮ್, ನೀವ್ ಯಾರು ಶೇರ್ ಮಾಡಂಗಿಲ್ಲ, ಲೈಕ್ ಮಾಡಲ್ರಿ, ಎಲ್ಲಿ
ಏ ಇಲ್ಲ, ಈ ಸಲ ಎಲ್ಲರೂ ಮಾಡ್ತಾರಪ್ಪ. ಎಲ್ಲ ಒಂದು ಕಲಾ ಪೋಷಕರು, ಕಲಾಭಿಮಾನಿಗಳು, ಕಲಾ ರಸಿಕರು ಅದಾರ, ಮಾಡ್ತಾರ. ಯಾರು ನಿಮಗೆ ಮೋಸ ಮಾಡಿದ್ರಿ ಈ ಸಲ. ಚಂದಂಗೆ ವಿಡಿಯೋ ಮಾಡ್ರಿ ಈ ಸಲ.
ಆಯ್ತು, ಈಗ ಮಾಡ ಈಗ ಇದ್ ಮಾಡಾಕ್ವಲ್ರಿ, ಈಗ ಇದನ್ನ ಶೇರ್ ಮಾಡನ್ರಿ, ಇದನ್ನ ನೋಡ್ಕೊಂಡು ಎಂಜಾಯ್ ಮಾಡನ್ರಿ ಅವ್ರಿಗೆ.
ನೋಡ್ರಪ್ಪ, ಈ ಕಡೆ ಇಲ್ಲಿ ಹೋಗ್ಬೇಡ್ರಿ, ದೇವ್ರ ಗುಡಿನ ಐತಿ ಅಂತ ಇಲ್ಲಿ ದೈವ ಶಕ್ತಿ ದೈತ್ಯ ಶಕ್ತಿ ಆಡೋದ ಅಂತ ನೋಡಿ ಏನು ಮಾಡೋರು.
ಒಬ್ರು ಒಬ್ರು ಪರಿಚಯ ಇರ್ತಾರ ಅವ್ರು.
ಇದು ಕಟ್ಕೋಳದಿಂದ ಹೆಚ್ಚು ಕಮ್ಮಿ ಮೂರಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿ ಗುಡ್ಡದಾಗೈತಿ ದುರ್ದುಂಡೇಶ್ವರ ಗುಡಿ. ನೋಡಿ, ಇದು ದುರ್ದುಂಡೇಶ್ವರ ಗುಡಿ, ಪ್ರಾಚೀನ ಕಾಲದ ಗುಡಿ ಇದು.
ಚಲೋ ಲಗ್ನ ಹಾಕಿದ್ವಿ.
ಸರ
ಈಗ ಲಗ್ನ ಮದುವೆದು ಹಾಕಿದ್ದೀವ್ರಿ ಇಲ್ಲಿ.
ಇಲ್ಲಿ ಮದುವೆ ಹಾಕಿದ್ದು.
ಮದುವೆ
ಹಂಗಾರೆ ನಿಮ್ಮ ಮದುವೆ ಇಲ್ಲೇ ಇಟ್ಕೋತೀರಿ ಹಂಗಾರೆ?
ಆದ್ರ ಆತು, ಚಲೋ ಐತಿ. ಮತ್ತೆ ಪ್ಲೇಸ್ ಮನಗಡೆ ಐತಿ ಗುಡದಾಗ ಮಸ್ತ್.
ಅದೆಲ್ಲ ಚಲೋ ಐತಿ, ಪ್ಲೇಸ್ ಚಲೋ ಐತಿ.
ನಂಬರ್.
ದುರ್ದುಂಡಪ್ಪನ ಆಶೀರ್ವಾದದಿಂದ ಮದುವೆ ಆಗ್ರಿ, ಹತ್ತು ಮಂದಿ ಮಕ್ಕಳ ಹೇಳ್ರಿ, ಹತ್ತು ಹನ್ನೊಂದು ಕ್ರಿಕೆಟ್ ಟೀಮ್ ಮಾಡಿಬಿಡು ಅಂತಾರಲ್ಲ,
ಕಬಡ್ಡಿ ಟೀಮ್ ಮಾಡೋಣ, ಕ್ರಿಕೆಟ್ ಮಾಡಂಗಿಲ್ಲ.
ಅಂದ್ರೆ ಏಳು ಮಂದಿ. ಹಾಂ, ಆತ ಡ್ರೀಮ್ ಎಲ್ವನ್ನ ರೆಡಿ ಹಾಕತ್ ಬಿಡಿ ನಿಮ್ಮದು. ವಿಡಿಯೋ ಅಷ್ಟು ಮಾಡೋ ವಿಡಿಯೋ ಮಾಡ್ಬೇಕಾಗಿ ನಮ್ಮ ಹೀರೋ ಹೆಂಗೆ ರೆಡಿ ಆಗ್ಬೇಕು ನೋಡ್ರಿ ಈಗ, ಎಷ್ಟು ಕಷ್ಟಪಡ್ತಾನ ಏನು ತಾನ. ಈ ಪಿಕ್ಚರ್ ಮುಖ್ಯ ಹೀರೋ ರೀ ಇವ್ರ. ಇವ್ರು ಅದಾರಲ್ರಿ ಮುಖ್ಯ ಎಡಿಟರ್ ಅಟಾರ ಇವ್ರು. ಇವ್ರದ್ದು ಇವ್ರದ್ದೇನು ವಿಚಾರ ಇಲ್ರಿ, ಮದುವೆದಾಗ ಏನು ತಲೆ ಕೆಡ್ಸ್ಕೋಬೇಡ್ರಿ. ಇವ್ರದ ಈಗ ಎಲ್ಲ ಇರೋದೆಲ್ಲ. ವಾ, ಏನು ಸ್ಮಾರ್ಟ್ ಕಾಣಕತ್ರಿ. ಈ ಕಾರಣ ಏನ್ರಿ ನಿಮ್ಮ ಬ್ಯೂಟಿಗೆ? ಏನು ಹಚ್ತೀರಿ ಮಕ್ಕಕ್ಕೆ? ಹಾಂ,
ಏನಿಲ್ಲ, ನ್ಯಾಚುರಲ್ ಬ್ಯೂಟಿ ರೀ ಅದು.
ನ್ಯಾಚುರಲ್ ಬ್ಯೂಟಿ, ಅದಕ್ಕೆ ನ್ಯಾಚುರಲ್ದಾಗ ಫೋಟೋ ತೆಗ್ಸಕ್ ಬಂದ್ರಿನ?
ಹ್ಮ್
ಭಾರಿ ಸ್ಮಾರ್ಟ್ ಅದಿರಿ ಬಿಡ್ರಿ. ಪ್ಯಾಂಟ್ ಎಲ್ಲಿ ತೊಗೊಂಡ್ರಿ ಅದನ್ನ?
ಪ್ಯಾಂಟ್ ಅಂಗಡ್ಯಾಗ
ರೊಕ್ಕ ಕೊಟ್ರೆ ಹಂಗೆ ತಂದಿರ?
ಹನ್ನೆರಡು ನೂರು ರೂಪಾಯಿ ಶರ್ಟ ಪ್ಯಾಂಟ ಕೂಡಿ ಹನ್ನೆರಡು
ಶರ್ಟ ಹನ್ನೆರಡು ನೂರ? ಛೇ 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 ಛೇ. ಮದುವೆಗೆ ಎಷ್ಟು ರೂಪಾಯಿ ತೊಗೊಳೋರು ಸೂಟ ಪ್ಯಾಂಟ?
ನೋಡ್ತಾರು.
ಹನ್ನೆರಡು ಸಾವಿರ. ವರದಕ್ಷಿಣೆ ತೊಗೊಂಡು ಮದುವೆ ಹಾಕಿರ ಹಂಗೆ ಹಾಕಿರ?
ಹಂಗ
ಹಂಗ ಕನ್ಯಾ ಸಿಗುದೆ ಹೆಚ್ಚು, ಕನ್ಯಾ ಸಿಗುದೆ.
ಅಲ್ಲ, ಏನಿಲ್ಲ, ಬೀಗರ್ ಬೇಕಾದಟ್ಟು ಕೊಡಿಸ್ಲಿ, ಕಾರ್ ಕೊಡಿಸಿದ್ರು ನಾವು ಅಂತೀವಿ.
ಆ ಹೌದಾ, ವಾಲಿ ಮನಸ್ಸು ನೋಸ್ಬಾರ್ದು ಅವ್ರದ್ದು.
ಮನಸ್ಸು ನೋಸ್ಬಾರ್ದ.
ಹ್ಞೂ, ವರದಕ್ಷಿಣೆ ತೊಗೋದಿಲ್ಲ. ಬೀಗರು ಕೊಟ್ರೆ ಪಾಪ ಮನಸ್ಸು ನೋಸ್ಬಾರ್ದು, ಏನಾದರೂ ತೊಗೋತೀರಿ. ಹಾಂ, ಕನ್ಯಾ ಕೊಡಿದ್ರೆ ಅಷ್ಟು ರೊಕ್ಕ ಕೊಟ್ಟರೆ ತೊಗೋತೀರಿ.
ಏ ಹಂಗೇನು
ನೀ ಏನು ಫೋಟೋ ತೆಗ್ಸಕ್ ಬಂದೇನಪ್ಪ?
ಹೌದು,
ನೀನ ಮದುಮಗ? ಹಾಂ, ಒಟ್ಟು ಮದುವೆ ಆಗೋದೇ ಈ ಸಲ.
ಯಾಕ್ರಿ
ಅಲ್ಪ ನೋಡು, ಮದುವೆ ಆದವ್ರು ಏನೇನೇನೇನು ಅಂತಾರೋ, ಫ್ಯಾಮಿಲಿ ಜವಾಬ್ದಾರಿ ಭಾಳ ಬರುತ್ತೆ, ಹಂಗೆ ಹಿಂಗೆ ಏನೇನು ಹೇಳ್ತಾರೆ ಹಂಗೆ. ಹಾಂ
ಅದ್ರ ಬಗ್ಗೆ ಎಲ್ಲ ತಿಳ್ಕೊಂಡು ಯಾತಿಲ್ಲ. ಸಮುದ್ರದಾಗ
ಹಾಂ
ಜೀವನ ಎಂಬ ಸಮುದ್ರದಲ್ಲಿ ಈಜ್ ಬೀಳ್ತಾ ಇದ್ದಾನ ಅಣ್ಣ.
ಈಜ್ ಬೀಳ್ತಿ ನೋಡ್, ಮತ್ತ ಏಂತಿ ಅಂದ್ರೆ ತಿಮ್ಮಿಂಗ್ಲಿದ್ದಾಗ ಲುಗೆ ಬಿಡ್ತಾಳ. ಆ
ಅಲ್ಲೇ ಮುಳುಗಿ ಹಿಡ್ಕೊಂಡು
ಆ ಈಗ ಯಾಕೆ ನೀರು ಕುಡ್ತಿ? ಮದುವೆ ನೀರು ಕುಡ್ಸೆ ಕುಡಿಸ್ತಾರ ನಿನಗ. ಮೀರೋ ರೆಡಿ ಆದ. ಇನ್ನು ಮುಂದಿನ ಏನೈತಲ್ಲ ಮುಂದಿನ ವಿಡಿಯೋದಾಗ ತೋರಿಸ್ತೀವಿ. ಇಷ್ಟ ವಿಡಿಯೋ ನೋಡಿದ್ರೆ ನಿಮ್ಮ ಮನ್ಸಿಗೆ ಬಂದಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ಹುಡುಗಿ ಒಂದ ಗಸ್ನಿಗೆ ಹೂ ಅಂದಿರ್ಬೇಕು, ಆ ತರ ಫೋಟೋ ಹೊಡಿತೀವಿ ಈಗ.
ಹ್ಞೂ, ಸದ್ಯ ನೋಡ್ರಿ, ಫೋಟೋಗ್ರಾಫರ್ ಇವ್ರು, ಹೋಯ್ತು ಎಡಿಟರ್ ಎಲ್ಲ ಇವ್ರ ಕೈಗೆ ಚಳಕ ನೋಡ್ರಿ. ಟ ಕೈ ಚಳಕ ಮತ್ತು ಈ ಕೈ ಚಳಕಲ್ರಿ, ಅವ್ರ ಫೋಟೋಗ್ರಾಫಿ ಕೈ ಚಳಕ ಇವ್ರು ನೋಡ್ರಿ, ಕೈ ನೋಡ್ರಿ.
ಮಧುಮಗ ರೆಡಿ ಆಗಿತ್ತವ್ರಿ ಫೋಟೋ.
ಹ್ಞೂ ಹ್ಞೂ ರೀ. ಮತ್ತು ನೀವು ಮದುವೆ ಕರೀಲಿಲ್ಲ ಅಂತೇಳಿ ಯಾರೂ ತ್ರಾಸ ಮಾಡ್ಕೋಬೇಡ್ರಿ. ಆಲ್ರೆಡಿ ಈಗ ಎಲ್ಲರಿಗೂ ಏನಾರು ಒಂದು ಸ್ವಲ್ಪ ಕಿವಿಗೆ ಎಲ್ಲ ಸುದ್ದಿ ಬಿದ್ರೆ ಬಂದ ಬಿಡ್ರಿ ನೀವು. ಬಾಯರ್ದೇನ ನಾವು ವಿಚಾರ ಮಾಡಿದ್ರು ಅಂತನ್ರಿ, ಆದ್ರೆ ಪ್ರೀತಿಯಿಂದ ಯಾರೋ ಗಿಫ್ಟ್ ಕೊಟ್ಟರು ತೊಗೋದು ಬಿಡುದಿಲ್ಲಂತ್ರಿ. ಪ್ರೀತಿಯಿಂದ ಏನು ಬೇಕಾದ್ರೆ ಗಿಫ್ಟ್ ಕೊಡ್ಬೋದಂತ್ರಿ, ಕಾರ್ ಕೊಡ್ಬೋದು ರೀ, ಬಸ್ ಕೊಡ್ಬೋದು ರೀ, ಏನು ಬೇಕಾದ್ರಿ ಭೂಮಿ ಹಚ್ಬೋದು, ಹೊಲ ಹಚ್ಬೋದು, ಆಸ್ತಿ ಬರ್ಕೊಡ್ಬೋದು, ಎಲ್ಲ ತೊಗೋತನ್ರಿ. ಹಾಂ, ಆಯ್ತು ರೀ, ಅಷ್ಟು ಮಾಡಿರಿ. ಸಬ್ಸ್ಕ್ರೈಬ್ ಆಗಿರಿ ಪ್ಲೀಸ್ ರೀ. ವಿಡಿಯೋಗ್ರಾಫರ್ ಪ್ಯಾಂಟ್ ಚೇಂಜ್ ಮಾಡ್ತಾನೆ ನೋಡಕ್ಕೆ ರೆಡಿ ಅದಿರಿ.
ತಡ್ರಿ ಸರ್, ಇನ್ನೊಂದು
ಚೇಂಜ್ ಮಾಡೋದನ್ನ ತೋರ್ಸೋದಲ್ರಿ, ಚೇಂಜ್ ಮಾಡ್ಕೊಂಡು ಹಾಕೊಂಡು ಬಂದ್ ಬೆಳಕು ತೋರಿಸ್ತೀವಿ ನೀವು, ಮತ್ತೆ ಹಂಗೆ ತೋರಿಸ್ತಾರಂತಿದ್ರಿ. ಈ ಸದ್ಯ ಬರ್ತಾನೆ ನಿಂದ್ರಿ. ಹಾಂ, ಏ ದೌಡ್ಬಾರು ಹಾಕೊಂಡು. ಹಾಂ, ಸ್ಟಾರ್ಟ್. ಫೋಟೋಗ್ರಾಫರ್ ರೆಡಿ ಅದಾನ, ನಾ ವಿಡಿಯೋಗ್ರಾಫರ್ ರೆಡಿ ಅದಾನ. ಹೋಗ ನೀನು. ಇಲ್ಲಿ ನಮ್ಮ ಒಂದು ಹೀರೋ ಅದನಲ್ರಿ, ಶರ್ಟ ಚೇಂಜ್ ಮಾಡ್ಯಾನ್ರಿ, ಏಕ್ದಮ್ ಬೇಪನಾಗೇನ್ರಿ ನೋಡ್ರಿ ಹೆಂಗ. ನಮ್ಮ ಹುಡುಗ ಮದ್ವೆ ಹುಚ್ಚಕ್ಕಿತ್ತಾರೆ, ಆ ಡ್ರೆಸ್ ಚೇಂಜ್ ಮಾಡೋ ಹುಚ್ಚು ಜಾಸ್ತಿ ಐತಿ ರೀ. ನೋಡ್ರಿ ಸದ್ಯ ರೀ ಡ್ರೆಸ್ ಚೇಂಜ್ ಮಾಡತ್ತಾರ. ಆ ಬಿಳಿ ಶರ್ಟ್ ಐತಿಲ್ರಿ, ಯಾಕೆ ಆಮೇಲೆ ಮತ್ತೆ ಏನು ಅನ್ನಿಸ್ತು ಆಮೇಲೆ ಈಗ ಡ್ರೆಸ್ ಚೇಂಜ್ ಮಾಡತ್ತಾನೋ ಆ ಫೋಟೋಗ್ರಾಫರ್ ಅಂತ ಅವ್ನು ಬೆನ್ನ ಐತೇನ್ರಿ. ಹೊಲಮಳಿ ಕಿಸೆ ಕೈಯ ಕಿಸೆ ಕೈ ಯಾಕಂದ್ರೆ ಯಾಕೆ ಇರ್ಬೋದ್ರಿ? ಒಂದು ಸ್ವಲ್ಪ ನೀವೇ ಹೇಳ್ರಿ. ಇದು ಮದುವೆ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಐತಿ, ಒಂದು ಮದುವೆ ಕತ್ತೀರಿ ಇದು ನೋಡ್ರಿ. ಯಾಕಂದ್ರೆ ಮದುವೆ ಆಗ್ಬೇಕಾದ್ರೆ ಎಷ್ಟು ಕಷ್ಟ ಐತೆ ಅನ್ನೋದು ಎಲ್ಲರಿಗೂ ಗೊತ್ತಾಗ್ಬೇಕು. ಈಗ ನೋಡ್ರಿ ಸದ್ಯ ಡ್ರೆಸ್ ಚೇಂಜ್ ಮಾಡ್ತಾನೋ ಅಲ್ಲಿಂದ ಇದು ಮಾಡ್ತೀವಿ, ಸ್ವಲ್ಪ ನೋಡ್ರಿ.